ನಮಸ್ತೆ. ನೀವು ತುಂಬ ಚಿಕ್ಕವರಾಗಿದ್ದಾಗ ಈ ಕಥೆಗಳನ್ನು ಕೇಳಿರುತ್ತೀರಿ. ಆದರೂ ಇವತ್ತಿನ ದಿನಗಳಲ್ಲಿ ಕೆಲಸದ ಒತ್ತಡಗಳಿರುವುದರಿಂದ ಅದರಲ್ಲೇ ಮುಳುಗಿ ಹೋಗುತ್ತೇವೆ. ಅದಕ್ಕೆ ನಾನು ಒಂದು ಸಣ್ಣ ಪ್ರಯತ್ನ ಮಾಡೋಣ ಅಂತ ಅಂದುಕೊಂಡು ಹಳೆಯ ಕಥೆಗಳನ್ನು ಮತ್ತೆ ನೆನಪಿಸೋಣ ಮತ್ತು ನಮ್ಮ ಮಕ್ಕಳಿಗೂ ಈ ಕಥೆಗಳನ್ನು ಹೇಳೋಣ ಅಂತ ನನ್ನ ಈ ಒಂದು ಸಣ್ಣ ಪ್ರಯತ್ನ. ಗಲಿವರ ಮತ್ತು ಪುಟಾಣಿಗಳು. ಈ ಒಂದು ಕಥೆಗಳನ್ನು ನೀವು ಯಾವ ತರಗತಿಗಳಲ್ಲಿ ಕೇಳಿರುತ್ತೀರಾ ಎಂದು ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಈ ಕಥೆಯನ್ನು ಕೇಳುವ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಒಂದು ದಿನ ಪ್ರವಾಸಕ್ಕೆಂದು ಹೊರಟ ಗಲಿವರ ಹಾಗೆ ಸಮುದ್ರದಲ್ಲಿ ಪ್ರವಾಸ ಮಾಡುತ್ತಿರಬೇಕಾದರೆ ಇದ್ದಕ್ಕಿದ್ದ ಹಾಗೆ ಪ್ರವಾಹ ಉಕ್ಕಿ ಬಂತು. ಆ ಪ್ರವಾಹ ಹೇಗಿತ್ತು ಅಂದರೆ ಅಷ್ಟು ದೊಡ್ಡ ಹಡಗನ್ನು ಸಮುದ್ರದಲ್ಲಿ ಮುಳುಗಿಸೇ ಬಿಟ್ಟಿತ್ತು. ಸಮುದ್ರದ ನೀರಿನಲ್ಲಿ ಮುಳುಗಿದ ಗಲಿವರನನ್ನು ನೀರಿನ ಅಲೆಗಳು ಅವನನ್ನು ಒಂದು ಸಣ್ಣ ಪುಟ್ಟ ದ್ವೀಪಕ್ಕೆ ತಲುಪಿಸಿದವು. ಆ ದ್ವೀಪವೇ ಲಿಲಿಪುಟ್ ದ್ವೀಪ. ಗಲಿವರನಿಗೆ ಎಚ್ಚರವಾಯಿತು. ಏಳಲು ನೋಡಿದ. ಕೈಕಾಲುಗಳನ್ನು ಅಲುಗಾಡಿಸಲು ಆಗಲಿಲ್ಲ. ಇಡೀ ದೇಹವನ್ನೇ ಯಾರೋ ಕಟ್ಟಿದರು. ತಲೆ ಕೂದಲನ್ನು ಎಳೆದು ಕಟ್ಟಿದ್ದರಿಂದ ಚುರುಚುರು ಎನ್ನುತ್ತಿತ್ತು. 6 ಅಂಗುಲ ಉದ್ದದ ನೂರಾರು ಪುಟಾಣಿಗಳು ಅವನ ಮೈಮೇಲೆ ಓಡಾಡುತ್ತಿದ್ದರು. ಗಲಿವರ, ನನ್ನನ್ನು ಬಿಡಿ ಎಂದು ಗಲಿವರ ಕೂಗಿಕೊಂಡ. ಗಲಿವರನ ಭಾಷೆ ಅವರಿಗೆ ಅರ್ಥವಾಗಲಿಲ್ಲ. ಅವನ ಮೇಲೆ ಬಾಣಗಳನ್ನು ಬಿಟ್ಟರು. ಅವನಿಗೆ ಏನೂ ಆಗಲಿಲ್ಲ. ಪುಟಾಣಿಗಳಿಗೆ ಆಶ್ಚರ್ಯವಾಯಿತು. ತನಗೆ ಹಸಿವು ಎಂದು ಗಲಿವರ ಸನ್ನೆ ಮಾಡಿ ತೋರಿಸಿದ. ಅವರಿಗೆ ಅರ್ಥವಾಯಿತು. ಅವನನ್ನು ಬಿಟ್ಟರೆ ಏನು ಮಾಡುತ್ತಾನೋ ಎಂಬ ಭಯವೂ ಆಯಿತು. ಕಟ್ಟುಗಳನ್ನು ಬಿಚ್ಚಿದರು. ಒಂದು ಅಂಗುಲದ ಬುಟ್ಟಿಗಳಲ್ಲಿ ರೊಟ್ಟಿಗಳನ್ನು, ಒಂದು ಅಂಗುಲದ ಪಾತ್ರೆಗಳಲ್ಲಿ ನೀರನ್ನು ತಂದುಕೊಟ್ಟರು. ಗಲಿವರ ಅವನ್ನೆಲ್ಲವನ್ನು ಒಂದೇ ಬಾರಿಗೆ ಕಬಳಿಸಿದ. ಪುಟಾಣಿಗಳು ಬೆರಗಾಗಿ ನೋಡುತ್ತಿದ್ದರು. ಗಲಿವರನನ್ನು ಕಟ್ಟಿಹಾಕಿದ್ದರಿಂದ ಧೈರ್ಯಪಟ್ಟು ಅವರು ಅವನಿಗೆ ಆಹಾರ, ನೀರು ಕೊಡುತ್ತಾ ಮನುಷ್ಯರಂತೆ ವರ್ತಿಸಲಾರಂಭಿಸಿದರು. ಬಳಿಕ ರಾಜನ ಆಜ್ಞೆಯಂತೆ ಗಲಿವರನನ್ನು ಲಿಲಿಪುಟ್ ರಾಜಧಾನಿಗೆ ಕರೆದೊಯ್ದರು. ಬಹುದೊಡ್ಡ ವಾಹನವನ್ನು ತಯಾರಿಸಿ ನೂರಾರು ಜನ ಸೇರಿ ಅದನ್ನು ಎಳೆದರು. ರಾಜನಿಗೆ ಗಲಿವರ್ನನ್ನು ನೋಡಲು ತುಂಬ ಆಸೆಯಾಯಿತು. ರಾಜನ ಮುಂದೆ ಗಲಿವರ್ ನಿಂತಾಗ ಅವನು ವಿನಯದಿಂದ ವರ್ತಿಸಿದ. ಗಲಿವರ ರಾಜನ ಮುಂದೆ ನಿಂತು ನಾನು ಯಾರಿಗೂ ತೊಂದರೆ ಕೊಡುವುದಿಲ್ಲ ಎಂದು ವಿವರಿಸಿದ. ರಾಜನು ಸಂತೋಷಪಟ್ಟು ಅವನಿಗೆ ಊಟ ಕುಡಿಯುವುದನ್ನು ನಿಶ್ಚಿತವಾಗಿ ಕೊಡಲು ಆಜ್ಞೆ ನೀಡಿದ. ಗಲಿವರ್ ಲಿಲಿಪುಟ್ ರಾಜ್ಯದಲ್ಲೇ ಇರುತ್ತಾ ಪುಟಾಣಿಗಳ ಜೀವನ, ರಾಜ್ಯದ ಸಂಪ್ರದಾಯಗಳನ್ನು ತಿಳಿಯಲು ಪ್ರಾರಂಭಿಸಿದ.
ಅವರು ಹೇಗೆ ಮನೆಗಳನ್ನು ನಿರ್ಮಿಸುತ್ತಾರೆ, ರಾಜಕೀಯ ವ್ಯವಹಾರಗಳನ್ನು ಹೇಗೆ ನಡೆಸುತ್ತೇವೆ, ಬಲಿಷ್ಠ ಯೋಧರು ಹೇಗೆ ತರಬೇತಿ ಪಡೆಯುತ್ತಾರೆ ಎಂಬುದನ್ನು ನೋಡಲು ಅವಕಾಶ ಅವನಿಗೆ ದೊರಕಿತು. ಆದರೆ ಸ್ವಲ್ಪ ದಿನಗಳ ನಂತರ ಲಿಲಿಪುಟ್ನಲ್ಲಿ ಗಲಿವರನ ವಿರುದ್ಧದ ದುಷ್ಟ ಜನರು ಹುಟ್ಟಿದರು. ಅವರು ಗಲಿವರ್ ಮೇಲೆ ಸುಳ್ಳು ಆರೋಪಗಳನ್ನು ಹಾಕಲು ಪ್ರಾರಂಭಿಸಿದರು. ಗಲಿವರ್ ಲಿಲಿಪುಟ್ನಲ್ಲೇ ರಾಜನ ಆತಿಥ್ಯದಲ್ಲಿ ಸುಖವಾಗಿ ದಿನಗಳನ್ನು ಕಳೆಯುತ್ತಿದ್ದ. ರಾಜನಿಗೆ ಮತ್ತು ಲಿಲಿಪುಟ್ ಜನರಿಗೆ ಗಲಿವರ್ ಮೇಲೆ ತುಂಬ ನಂಬಿಕೆ ಬೆಳೆಯುತ್ತಿತ್ತು. ಆದರೆ ಕೆಲವು ಮಂತ್ರಿಗಳು ಮತ್ತು ರಾಜಕೀಯ ಶತ್ರುಗಳು ಗಲಿವರ್ ದೊಡ್ಡವನು, ಬಲಿಷ್ಠನು, ಒಂದು ದಿನ ರಾಜ್ಯವನ್ನು ನಾಶ ಮಾಡಬಹುದೆಂಬ ಭಯದಿಂದ ಅವನ ವಿರುದ್ಧ ದುಷ್ಟ ಯೋಚನೆಗಳನ್ನು ರೂಪಿಸಿದರು. ಗಲಿವರ್ ತಮ್ಮ ರಾಜಕೀಯ ಶತ್ರು ಬ್ಲೆಫಸ್ಕೋ ದೇಶದ ಜೊತೆ ಸ್ನೇಹ ಸಂಪಾದಿಸಿದ್ದಾನೆ, ಅವನು ನಮ್ಮ ರಾಜ್ಯದ ನಿಯಮಗಳನ್ನು ಉಲ್ಲಂಘಿಸಿದ್ದಾನೆ ಎಂದು ಕೆಲವು ದುಷ್ಟ ಜನರು ಅವನ ಮೇಲೆ ಆರೋಪಗಳನ್ನು ಮಾಡಿದರು. ಇದು ಸುಳ್ಳು ಸುದ್ದಿ ಆಗಿದ್ದರೂ ರಾಜನ ಮೇಲೆ ಒತ್ತಡವಿಟ್ಟರು ಈ ದುಷ್ಟ ಜನರು. ಕೆಲವು ಮಂತ್ರಿಗಳು ಗಲಿವರ್ನನ್ನು ಅಂಧನಾಗಿಸಬೇಕು, ಅಂದರೆ ಅವನ ಕಣ್ಣು ಕೀಳಬೇಕು ಎಂದು ರಾಜನಿಗೆ ಸಲಹೆ ನೀಡಿದರು. ಆದರೆ ಒಬ್ಬ ಉತ್ತಮ ಮನಸ್ಸಿನ ಮಂತ್ರಿ ಅವನನ್ನು ದೇಶದಿಂದ ಹೊರಹಾಕಿಬಿಡಿ ಎಂದು ಶಾಂತಿಯುತ ಮಾರ್ಗವನ್ನು ಸೂಚಿಸಿದ. ಗಲಿವರನಿಗೆ ಈ ವಿಷಯಗಳೆಲ್ಲ ತಿಳಿದಾಗ ಅವನು ದೂಷಣೆಗೆ ಒಳಗಾಗುವುದನ್ನು ತಪ್ಪಿಸಿಕೊಳ್ಳಲು ತಾನೇ ಒಂದು ದೋಣಿಯನ್ನು ತಯಾರಿಸಿಕೊಂಡು ಸಮುದ್ರದಲ್ಲಿ ಹೊರಟ. ಕೆಲ ದಿನಗಳ ಕಾಲ ಸಮುದ್ರದಲ್ಲಿ ಹರಿದ ನಂತರ ಅವನು ಅವನ ರಾಜ್ಯಕ್ಕೆ ಸೇರಿದ. ಹೀಗೆ ಗಲಿವರ್ ಲಿಲಿಪುಟ್ನ ಪುಟಾಣಿಗಳ ದೇಶದಿಂದ ತಪ್ಪಿಸಿಕೊಂಡು ಮತ್ತೆ ತನ್ನ ಊರಿಗೆ ಮರಳುತ್ತಾನೆ. ಆದರೆ ಅವನ ಸಾಹಸಗಳು ಇಲ್ಲಿಗೆ ಮುಗಿಯುವುದಿಲ್ಲ. ನಂತರ ಅವನು ದೈತ್ಯರ ದೇಶಕ್ಕೆ ತೆರಳುತ್ತಾನೆ. ಆದರೆ ಅಲ್ಲಿ ಅವನೇ ಪುಟಾಣಿಯಾಗಿರುತ್ತಾನೆ. ಈ ಕಥೆಯನ್ನು ಕೇಳಲು ನೆಕ್ಸ್ಟ್ ವಿಡಿಯೋಗಾಗಿ ಕಾಯುತ್ತಿರಿ. ವಂದನೆಗಳು.